ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇನ್ನೊಂದು ಪಿಕಪ್ ಐತಲ್ಲ ಗಾಡಿ?
ಹಾಂ, ಬೊಲೆರೋ ಒನ್ ಪಾಯಿಂಟ್ ಸೆವೆನ್ ಅದು.
ಒನ್ ಪಾಯಿಂಟ್ ಸೆವೆನ್ ಬರುತ್ತೆ ಈ ಗಾಡಿ.
Extra long.
Extra long. ಇದೆಷ್ಟು ಬೈ ಮಾಡಲು?
ಇಪ್ಪತ್ತೆರಡು, single owner.
Twenty two model, single owner ಐತೆ.
ಹೌದು.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು ಎಪ್ಪತ್ನಾಲ್ಕು ಸಾವಿರ, ಶೋರೂಮ್ ಹಿಸ್ಟ್ರಿ.
ಎಪ್ಪತ್ನಾಲ್ಕು ಸಾವಿರ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ.
ಹ್ಞೂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದಾರೆ?
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದಾರೆ, ಸ್ಟಿಕರಿಂಗ್ ಆಗಿದೆ, ಡ್ಯಾಶ್ ಬೋರ್ಡ್ ಎಲ್ಲದು ಅಷ್ಟೇ.
ಹಾಂ.
ತುಂಬ ಚೆನ್ನಾಗಿದೆ.
ನೀಟಾಗಿ ಮಾಡಿಸಿದಾರಾ?
ಹಿಂದೆ ತೊಟ್ಟಿನೂ ಅಷ್ಟೇ, ಯೂಸೇ ಮಾಡಿಲ್ಲ ಅದು ಅಂತ ಹೇಳ್ಬೋದು.
ಟಾರ್ಪಲಿನು?
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಆಗಿದೆ ಸರ್, ಅದು ಕನ್ಫ್ಯೂಸು.
ಒಂದು ಕನ್ಫ್ಯೂಸ್ ಐತೆ.
ಹ್ಞೂ.
ಹ್ಞೂ, ಟೈರ್ ಎಲ್ಲ ಚೆನ್ನಾಗೈತೆ. ಈಗ ಟಾರ್ಪಲಿನ್ ಹೊಸ್ತು ಅನ್ಸುತ್ತಲ್ಲ ಇದು?
ಟಾರ್ಪಲ್ ಎಲ್ಲದು ಎಲ್ಲದು ಅದೇ ಹಂಗೆ ಇರೋದು ಗಾಡಿ.
ಎಲ್ಲ ಹೊಸ್ತು ಇವಾಗ ಮಾಡಿಸಿರೋದು.
ಕಂಟೈನರ್ ಬಾಡಿ ಇತ್ತದು.
ಹಾಂ ಹಾಂ ಹಾಂ
ಕಂಟೈನರ್ ಬಾಡಿ ಇಳಿಸ್ಕೊಂಡು ಹೊಸ ಬಾಡಿ ಅದು.
ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹೌದು.
One point seven extra long ಬರುತ್ತೆ.
One point seven extra long, twenty two model.
Twenty two ಮಾಡಲು.
Single owner, insurance ಅವರು ಹಾಕಿ ಕೊಡ್ತಾರೆ.
ಮಾಡಿಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತಾರೆ.
ಟ್ವೆಂಟಿ ಟೂ ಮಾಡಲು. ಲೋನ್ ಯಾವುದಿಲ್ಲ ನನ್ನ ಗಾಡಿ ಮೇಲೆ?
ಲೋನು ಇಲ್ಲ, ಅದು ಕ್ಯಾಶ್ ಕ್ಯಾಶ್ ಅಂದರೆ loan H P cancellation letter ಇದೆ.
ಹ್ಞೂ ಹ್ಞೂ ಹ್ಞೂ
ಎಚ್ ಪಿ ಕ್ಯಾನ್ಸಲೇಷನ್ ಲೆಟ್ರ್ ಇದೆ ಅದು.
ಲೋನ್ ಸಿಗುತ್ತೆ ಗಾಡಿಗೆ?
ಹಾಂ, ಲೋನ್ ಆಗುತ್ತೆ. ಲೋನ್ ಒಂದು ಹಾಂ ಲೋನ್ ಒಂದು ಎಂಟು ಲಕ್ಷ ಆಗುತ್ತೆ ಅದಕ್ಕೆ.
ಎಂಟು ಲಕ್ಷ.
ಎಂಟು ಏಳುವರೆ ಅಂತೂ ಆಗೋಗುತ್ತೆ.
ಹ್ಞೂ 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 ಇದೆಲ್ಲಿದೆ ಗಾಡಿ ಲೊಕೇಶನ್?
ಹಾಂ. ಸರ್, ಇದು ಶಿವಮೊಗ್ಗ ಬೈಪಾಸಲ್ಲಿ.
ಶಿವಮೊಗ್ಗ ಬೈಪಾಸ್.
ಬೈಪಾಸಲ್ಲಿ ಊರ್ಗಡೂರು ಸರ್ಕಲ್ ಅಂತ ಇದೆ.
ಹಾಂ ಹಾಂ ಹಾಂ
ಅದ್ರ ಬ್ಯಾಕ್ ಸೈಡು ಅವ್ರ ಮನೆ ಹತ್ರ ಇದೆ ಗಾಡಿ.
ಅಲ್ಲೇ ಅವ್ರ ಮ ಕಸ್ಟಮರ್ ಮನೆ ಹತ್ರನೇ ಇದೆಯಾ?
ಕಸ್ಟಮರ್ ಮನೆ ಹತ್ರ ಇದೆ.
ಹ್ಞೂ ಹ್ಞೂ
ಅವ್ರ ನಂಬರ್, ಅವರಲ್ಲೇ ಬೈಪಾಸಲ್ಲೇ ಇರ್ತಾರೆ ಅವರು.
ಹಾಂ ಹಾಂ ನಿಮ್ಗೆ ಫೋನ್ ಮಾಡಿದ್ರೆ ಕಾಂಟ್ಯಾಕ್ಟ್ ಆಗುತ್ತೆ ಅವ್ರದ್ದು.
ಫೋನ್ ಮಾಡಿರಲ್ಲ, ಬೈಪಾಸಿಗೆ ಬಂದರೆ ಅವ್ರದ್ದು ಅಲ್ಲೇ ಇದೆ, ಅವ್ರದ್ದು ದಿನಸಿ ಅಂಗಡಿ ಇದೆ ಅವ್ರದ್ದು.
ಹಾಂ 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 ಹಾಂ
ಅವ್ರ ಅಣ್ಣಂದು.
ಹ್ಞೂ
ಅವ್ರದ್ದೇ ಗಾಡಿ ಅದು.
ಈಗ ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟು?
ಸರ್, ಗಾಡಿಗೆ ಅದು ಅವರು ಎಂಟು ಇಪ್ಪತ್ತೈದು ಫೈನಲ್ ಹೇಳಿದರು.
ಎಂಟು ಇಪ್ಪತ್ತೈದು ಫೈನಲ್ಲು.
ಹಾಂ, ಎಂಟು ಇಪ್ಪತ್ತೈದು ಫೈನಲ್ ಹೇಳಿದರು.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಮೂವತ್ತು ಸಾವಿರದ ಆ್ಯಸಸರೀಸೇ ಇದೆ ಅದು. ಹೊಸ ಆ್ಯಂಪ್ ಇದೆ.
ಹಾಂ.
ನ್ಯೂ ಸ್ಪೀಕರ್ಸು, ಹೊಸ ಆ್ಯಂಪು, ಎಲ್ ಇ ಡಿ ಇದೆ. ಎಲ್ ಇ ಡಿಯಲ್ಲಿ ಗೂಗಲ್ ಮ್ಯಾಪು.
ಹಾಂ ಹಾಂ ಹಾಂ
ಅದು ವೈಫೈ ಕನೆಕ್ಷನ್ನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಏನದು G P S.
G P S.
G P S.
ಹ್ಞೂ Reverse camera.
Reverse camera. ಗಾಡಿ ಚೆನ್ನಾಗಿದೆ ರೀ.
ಹಾಂ ಹಾಂ, ಅದೇ ಎಂಟು ಎಂಟು ಎಷ್ಟು ಹೇಳ್ತಾ ಇರೋದು?
ಹ್ಞೂ ಎಂಟು ಇಪ್ಪತ್ತೈದು ಫೈನಲ್ ಹೇಳ್ತಾರೆ.
ಎಂಟು ಇಪ್ಪತ್ತೈದು ಫೈನಲ್ ಹೇಳ್ತಾ ಇದ್ದಾರೆ.
ಹೌದು, ಅಷ್ಟು ಅದು ಅವ್ರು ಇನ್ಸ್ಟಾಲೇಷನ್ ಮಾಡ್ತಿಲ್ಲ, ಅದು ಹಾಗೆ ಇದೆ.
ಏಳುವರೆ. ಹಾಂ ಹಾಂ ಹಾಗೆ ಐತೆ.
ಹಾಂ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಕಸ್ಟಮರು, ಅವ್ರ ನಂಬರ್ ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ದಯವಿಟ್ಟು ಸಿಬಿಲ್ ಚೆಕ್ ಮಾಡ್ಕೊಳ್ಳೋಕೆ ಹೇಳಿ.
ಸಿಬಿಲ್ ಚೆನ್ನಾಗಿರ್ಬೇಕು.
ಅದು ಇನ್ನೊಂದು ಸಿಬಿಲ್ ಅಲ್ಲ, ಸಿಬಿಲ್ ಚೆನ್ನಾಗಿರಬೇಕು ಅಲ್ಲ, ಡಾಕ್ಯುಮೆಂಟೇಷನಿಂದು ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಹಾಂ
ಸಿಬಿಲ್ ಒಂದು ಸ್ವಲ್ಪ ಅದು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಹಾಕಿದರೆ ನನಗೆ ಕಾಲ್ ನನಗೆ ಕಾಲ್ ಮಾಡಿದರೆ ಆ ಸಂಬಂಧಪಟ್ಟ ಬ್ಯಾಂಕ್ ಅವ್ರ ನಂಬರ್ ಕೊಡ್ತೀನಿ ನಾನು ಬೇಕಾದ್ರೆ.
ಹಾಂ ಡಾಕ್ ಡಾಕ್ಯುಮೆಂಟ್ ಕೊಟ್ಟರೆ ಚೆಕ್ ಮಾಡಿಸ್ತೀರಾ?
ಹೌದು, ಚೆಕ್ ಮಾಡಿಸ್ತೀನಿ.
ಹ್ಞೂ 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 ಏಳುವರೆ ಏಳುವರೆ ಲೋನ್ ಆಗುತ್ತೆ ಇದು ಗಾಡಿ?
ಸಿಬಿಲ್ ಓಕೆ ಆದರೆ ಬರ್ಬೇಕು ಸರ್. ಸಿಬಿಲ್ ಓಕೆ ಆದರೆ ಬರ್ಬೇಕು. ಅದು ಏಳುವರೆ ಲೋನ್ ಆಗುತ್ತೆ.
ಹಾಂ ಹಾಂ
ಸಿಬಿಲ್ ಓಕೆ ಆದರೆ ಬರಲಿ ಸರ್ ದಯವಿಟ್ಟು. ಮೊನ್ನೆ ಒಬ್ಬರು ಪಾಪ ಹಾಗೆ ಬಂದ್ರೆ ಅವ್ರದ್ದು ಸಿಬಿಲೇ ಸರಿ ಇರಲಿಲ್ಲ, ಅದೊಂದು ಸಮಸ್ಯೆ ಆಗುತ್ತೆ.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಹಾಂ
ನಮ್ಮ ಕಡೆಯಿಂದ ಬಂದರೆ ಅದೇ ಲೋನ್ ಎಲ್ಲ ಮಾಡಿಸಿ ಗಾಡಿ ಕೊಡಿ.
ಆಯ್ತು ಆಯ್ತು, ಓಕೆ. ನಮ್ಮದೇನು.